ನೀವು ಇಲ್ಲಿ ಹುಟ್ಟಿದ ಬಾಲ್ಯದ ಕೆಲವೊಂದಷ್ಟು ಅನುಭವಗಳನ್ನು ನೋಡುವಂಥದ್ದಾದ್ರೆ,
ನಾವು ಅಂದ್ರೆ ಕೆಲಸ ಮಾಡ್ತಾ ಇದ್ವು ಗೆದ್ದೆಗಳಲ್ಲಿ, ತೋಟಗಳಲ್ಲಿ, ಅಪ್ಪ ಅಮ್ಮನ ಜೊತೆ ನಾವು ಕೆಲಸಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ವು.
ಈಗ ಕಾಲೇಜಿಂದ ನೀವೇನು ಡಿಬಾರ್ ಆದ್ರಿ, ಎಲ್ಲಿ ವಿಸರ್ಸಿದ್ರ, ಆ ಅನುಭವ ಏನು?
ಸೊ ಯಾವ ಥರ ಅಂದ್ರೆ ಕಾಲೇಜಿಂದ ಡಿಬಾರ್ ಆಯಿತು, ಪೊಲೀಸ್ ಕಂಪ್ಲೇಂಟ್ ಆಗಿತ್ತು. ಅಂದ್ರೆ ಎವ್ರಿ ಮಂತ್ ಪೊಲೀಸ್ ಮನೆ ಬಂದು ಚೆಕ್ ಮಾಡಿ ಹೋಗ್ತಾ ಇದ್ದಾರೆ, ಅಂದ್ರೆ ಇದಾರ ಇಲ್ಲ ಅಂತ. ಮತ್ತೆ ನಾವು ಸ್ಟೇಷನ್ಗೆ ಹೋಗಿ ಸೈನ್ ಹಾಕಿರ್ಬೇಕಿತ್ತು ಎವ್ರಿ ಮಂತ್, ಆ ಥರ ಇರ್ತಾ ಇತ್ತು. ಹೇಗಂದ್ರೆ ಒಂದು ಅವ್ರೊಂದು ಮನೇಲಿ ಪ್ರೋಗ್ರಾಮ್ ಆದ್ರೆ ಓಕೆ ಭರತ್ನ ಕರ್ಕೊಂಡ್ ಬರಬೇಡಿ ಅನ್ನೋ ಲೆವೆಲಿಗೆ ಆಗೋಯ್ತು. ಕಾರಣಾಂತರಗಳಿಂದ ನಾನು ಅಂದ್ರೆ ಎಜುಕೇಶನ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಿಲ್ಲ, ಬಟ್ ಕರೆಸ್ಪಾಂಡೆನ್ಸ್ ಅಲ್ಲಿ ಮಾಡಿದೆ. ಬಟ್ ನನ್ನ ಉದ್ಯೋಗ ಇಲ್ಲ ನನ್ನ ವೃತ್ತಿ ಅದು ಬೇರೆ ರೀತಿಯಾಗಿ ಹೋಯ್ತು. ಯಾವುದೇ ಒಬ್ಬ ಯುವಕ ಅಂತ ಇದ್ರೆ ಅವರಿಗೊಂದು ಏನಾದ್ರು ಒಂದು ದುಡಿತಾ ಇರಬೇಕು, ಇಲ್ಲ ಯಾವ್ದಾದ್ರು ಒಂದು ಪೊಸಿಷನ್ ಅಲ್ಲಿ ಇರ್ಲೇಬೇಕು. ಇಲ್ಲಾಂದ್ರೆ ಒಬ್ಬ ಹುಡುಗ ಅದನ್ನೇ ರೆಸ್ಪೆಕ್ಟ್ ಇರಲ್ಲ ಅಂತ ನನ್ನ ಅನುಭವ. ಯಾರೋ ಒಬ್ಬ ಸ್ಟ್ರಾಂಗ್ ಪರ್ಸನ್ ಆಗಿದ್ದಾನಂದ್ರೆ ಅದ್ರ ಹಿಂದೆ ತುಂಬಾ ನೋವಿರುತ್ತೆ. ಅದು ಯಾರು ತೋರ್ಸ್ಕೊಳ್ಲಿಕ್ಕೆ ಹೋಗಲ್ಲ. ಹೇಳ್ತಾರಲ್ಲ, ಹೋಗಿ ಬಾತ್ರೂಮ್ ಅಲ್ಲಿ ಹೇಳ್ತಾರೆ ಬಿಟ್ರೆ ಹೊರಗಡೆ ಅವ್ರು ತೋರ್ಸ್ಕೊಳಲ್ಲ, ಹೊರಗಡೆ ಸ್ಟ್ರಾಂಗ್ ಆಗೇ ಇರ್ತಾರೆ. ಅಪ್ಪನ ಜೋಬಿಂದ ದುಡ್ಡು ನೋಡಿದ್ದೆ ನಾನು, ತೆಗ್ದೆ ಒಂದು 250 ರೂಪಾಯಿ ಆಯ್ತು.
ನ್ಯೂಸ್ ಮಲ್ನಾಡ್ ನಮ್ಮೂರ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತ್ ಶೃಂಗೇರಿ. ಇವತ್ತು ನಮ್ಮ ಮಲೆನಾಡ ಭಾಗದಿಂದ ಇಲ್ಲಿ ಹುಟ್ಟಿ ನಂತರದಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಫಿಟ್ನೆಸ್ ಹಾಗೂ ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಅಪಾರ ಸಾಧನೆಯನ್ನು ಮಾಡಿರುವಂತಹ, ಇನ್ನು ಯುವಕರಾಗಿದ್ದೇ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮಿಂಚುತ್ತಾ ಇರುವಂತಹ ಭರತ್ ಗೌಡ ಅವರು ನಮ್ಮ ಅತಿಥಿಯಾಗಿ ಇವತ್ತು ಆಗಮಿಸಿದ್ದಾರೆ. ನಮ್ಮೂರ ಸಾಧಕ ವಿಶೇಷ ಕಾರ್ಯಕ್ರಮಕ್ಕೆ ಭರತ್ ಗೌಡ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಭರತ್ ಗೌಡ ಅವರು ಮಲೆನಾಡಿನ ಚಿಕ್ಕಮಗಳೂರು ಜಿಲ್ಲೆಯ ಕಿಗ್ಗ ಎಂಬ ಊರು ಏನಿದೆ ಶೃಂಗೇರಿ ತಾಲೂಕಿನದ್ದು, ಅಲ್ಲಿನ ಕೋಗಿನ ಬೈಲು ಅನ್ನುವಂತಹ ಒಂದು ಸಣ್ಣ ಗ್ರಾಮದಲ್ಲಿ ಹಳ್ಳಿಯಲ್ಲಿ ಹುಟ್ಟುಬಿಟ್ಟು ಇಲ್ಲಿ ಕಾಲೇಜು ಶಿಕ್ಷಣದವರೆಗೂ ಪೂರೈಸಿ ಆನಂತರದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡು ಬೆಂಗಳೂರಿನ ಹಾದಿಯ ಕಠಿಣ ಹಾದಿ ಏನಿದೆ ಆ ಹಾದಿಯಲ್ಲಿ ಸಾಗ್ಬಿಟ್ಟು ಒಬ್ಬರು ಜಿಮ್ ಟ್ರೈನರ್ ಆಗಿಬಿಟ್ಟು ನಂತರ ಫಿಟ್ನೆಸ್ ಕ್ಷೇತ್ರದಲ್ಲಾಗಿರ್ಬೋದು, ಆ ನಂತರದಲ್ಲಿ ದಾಪುಗಾಲಿಡ್ತಾ ಮಾಡ್ಲಿಂಗ್ ಕ್ಷೇತ್ರವನ್ನು ದಾಟಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ಹೆಸರುವಾಸಿಯಾದಂಥವ್ರು. ಹಾಗೆಯೇ ತಾನು ಮಾತ್ರ ಬೆಳೆಯೋದಷ್ಟೇ ಅಲ್ಲ, ಇನ್ನು ಸಾಕಷ್ಟು ಜನರನ್ನ ಮಾಡ್ಲಿಂಗ್ ಕ್ಷೇತ್ರಕ್ಕೆ ಕೊಟ್ಟಂತಹ ಹೆಗ್ಗಳಿಕೆ ಇವರಿಗಿದೆ. ಇವರ ಸಾಧನೆಗಳೇನು, ಇವರ ಸಾಧನೆಯ ಏಳು ಬೀಳುಗಳೇನು, ಎಲ್ಲದರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಭರತ್ ಗೌಡ ಅವರೇ, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ನೀವು ಏನು ಇವತ್ತು ಕೋಗಿನ ಬೈಲು ಅನ್ನುವಂಥ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟುಬಿಟ್ಟು ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಏನೊಂದು ಸಾಧನೆಯನ್ನು ಹಾದಿಯಲ್ಲಿ ಸಾಕಷ್ಟು ಸಾಧನೆಯನ್ನು ಸಾಧಿಸಿದರೆ ಇನ್ನೂ ಸಾಧಿಸುವಂಥದ್ದಿದೆ.
ಹೌದು. ಹ್ಮ್ ಹ್ಮ್ ಹ್ಮ್.
ನೀವು ಇಲ್ಲಿ ಹುಟ್ಟಿದ ಬಾಲ್ಯದ ಕೆಲವೊಂದಷ್ಟು ಅನುಭವಗಳನ್ನು ನೋಡುವಂಥದ್ದಾದರೆ, ಚಿಕ್ಕಂದಲ್ಲಿ ಮನೆಯ ವಾತಾವರಣ ಅಥವಾ ಊರಿನ ವಾತಾವರಣ, ಅಕ್ಕಪಕ್ಕದ ಊರುಗಳು, ಶಾಲೆಯ ಅನುಭವಗಳು, ಇದರ ಬಗ್ಗೆ ನಿಮ್ಮ ಅನುಭವವನ್ನು ಹೇಳೋದಂತಾದರೆ ಏನು ಹೇಳ್ತೀರಿ?
ಗೊತ್ತಿರುವಂತೆ ನಿಮಗೆ ಕಿಗ್ಗಾದಲ್ಲಿ ನಮ್ಮದು ಊರು ಕೋಗಿಂಬೆಲ್ ಬರುತ್ತೆ. ಸೊ ಕೋಗಿಂಬೆಲ್ ಒಂದು ಸಣ್ಣ ಹಳ್ಳಿಯಾಗಿದೆ. ಸೊ ಅಲ್ಲಿ ನಾನು ಬಾಲ್ಯದ ಎಜುಕೇಷನ್ ಫಸ್ಟ್ ಅಂಗನವಾಡಿಲೇ ಓದಿರೋದು. ನೀವು ಹೊರಗಿನ ಥರ LKG UKG ಏನೂ ಇದ್ದಿಲ್ಲ. ಸೊ ಅಂಗನವಾಡಿಲಿ ನಾನು ಓದಿ ಅದಾದಮೇಲೆ 1ನೇ ಕ್ಲಾಸಿಂದ ಮತ್ತು 7ನೇ ಕ್ಲಾಸ್ವರೆಗೆ ಕೋಗಿಂಬೇಲ್ ಇಲ್ಲೇ ಸರ್ಕಾರಿ ಸ್ಕೂಲ್ ಇದೆ. ಸೊ ಅಲ್ಲೇ 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೆ ಅಲ್ಲಿ ಓದಿದೆ. ಹಾಗೆ 8ನೇ ತರಗತಿನ ಕಿಗ್ಗಾದಲ್ಲಿ ಒಂದು ಹೈಸ್ಕೂಲ್ ಇತ್ತು, ಇವಾಗ ಅದು ಕ್ಲೋಸ್ ಆಗಿದೆ, ಬಟ್ ಅಲ್ಲಿ ಓದಿದ್ದೀನಿ. ಮತ್ತು 9th ಮತ್ತು 10th standard JC school Sringeri, ಅಲ್ಲಿ ಎಜುಕೇಷನ್ ನಾನು ಮುಗಿಸಿದೆ. ಸೊ ವ್ಯವಸಾಯ ನಮ್ಮ ಕುಟುಂಬದ ಮೇನ್ ವೃತ್ತಿಯಾಗಿದೆ. ಸೊ ನಾವು ಅಂದರೆ ಕೆಲಸ ಮಾಡ್ತಾಯಿದ್ವು ಗದ್ದೆಗಳಲ್ಲಿ, ತೋಟಗಳಲ್ಲಿ, ಅಪ್ಪ ಅಮ್ಮನ ಜೊತೆ ನಾವು ಕೆಲಸಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ವು. ಸೊ ಹಾಗಾಗಿ ಅಂದರೆ ನಮ್ಮ ಬಾಲ್ಯ ದಿನಗಳು ಆಲ್ಮೋಸ್ಟ್ ಹಳ್ಳಿಯಲ್ಲೇ ಕಳೆದಿದ್ವು ನಾವು. ಅಂದರೆ ನಾವು ಶೃಂಗೇರಿನೇ ಒಂದು ಸಿಟಿ ಥರ, ಅದು ಯಾವಾಗಾದ್ರು ಒಂದು ವರ್ಷಕ್ಕೆ ಒಂದು ಟೈಮ್ ಹೋಗೋದು, ಆ ಥರ ಎಲ್ಲ ಮಾಡ್ತಾ ಇದ್ವು. ಸೊ ಹಾಗೇನೆ ಈ ನಮ್ಮ ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಕಿಗ್ಗ ಮತ್ತು ಶೃಂಗೇರಿಯಲ್ಲಿ ಆಯಿತು. ಅದಾದ್ಮೇಲೆ ನಾನು ಕಾಲೇಜಿಗೆ ಜಾಯ್ನ್ ಆದೆ.
ಅಂದ್ರೆ ಈಗ ಮನೆಯ ವಾತಾವರಣ, ಮನೆಯಲ್ಲಿ ಯಾರ್ಯಾರಿದ್ರಿ, ಮನೆಯ ವಾತಾವರಣ ಹೇಗಿತ್ತು?
ಸೊ ಮನೆಯಲ್ಲಿ ಅಪ್ಪ ಅಮ್ಮ, ಅಪ್ಪ ನಾಗೇಶ್ ನಾಯ್ಕ್ ಅಂತ, ಹಾಗೆ ಅಮ್ಮ ಪದ್ಮಾವತಿ ಅಂತ, ಮತ್ತೆ ಅಕ್ಕ ಒಟ್ಟಿಗೆ ಬೆಳೆದರು. ಅಕ್ಕ ನನಗಿಂತ 4 ವರ್ಷ ದೊಡ್ಡವರು. ಸೊ ಅಕ್ಕ ನಾನು ಅಂದರೆ ಸ್ಕೂಲಲ್ಲಿ ಪ್ರಾಥಮಿಕ ಅಂದರೆ ನಾನು ಅಂಗನವಾಡಿ ಮತ್ತು ಸ್ಕೂಲಿಗೆಲ್ಲ ಅಕ್ಕನ ಜೊತೆನೇ ಹೋಗಿ ಬರ್ತಾ ಇದ್ದೆ. ಹೀಗೆ ನಮ್ಮ ಬಾಲ್ಯದ ದಿನಗಳು ಅಕ್ಕನ ಜೊತೆ ಮತ್ತು ಫ್ಯಾಮಿಲಿ ಜೊತೆನೇ ನಾನು ಆಲ್ಮೋಸ್ಟ್ ಕಳೆದಿದ್ದೀನಿ.
ಅಪ್ಪ ಹೇಗೆ, ತುಂಬಾ ಸ್ಟ್ರಿಕ್ಟ್ ಆಗಿದ್ರ?
ಅಪ್ಪ ಸ್ಟ್ರಿಕ್ಟ್ ಅಂತ ಅಲ್ಲ, ಬಟ್ ಅಂದರೆ ಇವಾಗಿನ ಥರ ಅಂದರೆ ಅವಾಗ ನೀವು ನೋಡಿರ್ಬೋದು, ಅಂದರೆ ಮೊಬೈಲ್ ಆಗಲಿ TV ಆಗಲಿ ಏನೂ ಇದ್ದಿಲ್ಲ. ಸೊ ಯಾವ ಥರ ಇತ್ತು ಅಂದರೆ ಮಾರ್ನಿಂಗು ನಾವು ರೆಡಿಯಾಗಿ ಸ್ಕೂಲಿಗೆ ಹೋಗ್ತಾ ಇದ್ವು. ಸ್ಕೂಲ್ಗೆ ಹೋಗಿ ಮತ್ತೆ ಅಗೇನ್ ಸಂಜೆ ಬಂದು ಸುಸ್ತಾಗ್ತಾ ಇತ್ತು ಮನೆಯಲ್ಲಿ. ಹಾಗೆ ಒಂದು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವು. ಅಂದರೆ ಫ್ಯಾಮಿಲಿ ಜೊತೆ ಒಟ್ಟಿಗೆ ಕೂತು ಊಟ ಮಾಡಿ ಟೈಮ್ ಸ್ಪೆಂಡ್ ಮಾಡಿ ಮಲಗ್ತಾ ಇದ್ವು, ಆ ಥರ ಇತ್ತು. ಭಾನುವಾರ ದಿನಗಳಲ್ಲಿ ಅಪ್ಪನ ಜೊತೆ ಅದೇ ತೋಟಕ್ಕೆ ಹೋಗೋದು, ಇಲ್ಲ ಮನೆಯಲ್ಲೇ ಮಾತಾಡ್ಕೊಂಡಿರೋದು, ಆ ಥರ ಒಂದು ನಾರ್ಮಲ್ ಫ್ಯಾಮಿಲಿಯಾಗಿ ನಾವು ಬೆಳೆದು ಬಂದಿರೋದು.
ನಂತರ ಈ <clears throat> ನಿಮ್ಮ ಸ್ನೇಹಿತರ ವರ್ಗ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಅಲ್ಲಿನ ಕೆಲವು ಅನುಭವಗಳು, ಯಾವ್ದಾದ್ರು ವಿಶೇಷ ಅನುಭವ, ಈಗ ಸಣ್ಣ ಮಾಡುವಂತ ಕೀಟ್ಲೆಗಳಿರ್ಬೋದು, ಇಂಥದ್ದು ಯಾವ್ದಾದ್ರು ಇದ್ರೆ?
ಹ್ಮ್ ಹ್ಮ್ ಚಿಕ್ಕಾಗಿಂದನೂ ನನ್ನ ಕಂಪ್ಲೇಂಟ್ ಅಂದ್ರೆ ನಮ್ಮ ಊರಿನ ಹುಡುಗರ ಜೊತೆ ನಾನು ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾ ಇದ್ದೆ. ಹೇಗಂದ್ರೆ ಒಂದು ಸ್ಕೂಲ್ ಮುಗಿದ್ರು ಕ್ರಿಕೆಟ್ ಆಡಿ ಲೇಟಾಗಿ ಬರ್ತಾ ಇದ್ದೆ. ಅವಾಗ ಏನಂದ್ರೆ ಅಪ್ಪ ಬಂದು ಅಲ್ಲಿ ಹುಡುಗರಿಗೂ ಬೈದು ನನ್ನ ಬೈದು ಕರ್ಕೊಂಡ್ ಬರ್ತಾ ಇದ್ರು. ಅವಾಗಿನ ದೊಡ್ಡ ಕ್ರೈಮ್ ಅಂತಾನೆ ಅದನ್ನ ಅವ್ರು ಮಾಡ್ತಾ ಅಂದ್ರೆ ನಮ್ಮ ಅಪ್ಪ ಅಮ್ಮನ ಮೈಂಡಲ್ಲಿ ದೊಡ್ಡ ಕ್ರೈಮ್ ಅದು. ಅಂದ್ರೆ ಸ್ಕೂಲ್ ಮುಗಿಸಿ ಡೈರೆಕ್ಟ್ ಮನೆ ಬರ್ತಾ ಇಲ್ಲ, ಕ್ರಿಕೆಟ್ ಆಡ್ತಾ ಇದ್ದೀನಿ ಅಂತ. ಸೊ ಆ ಥರ ಇತ್ತು. ಮತ್ತೆ ಭಾನುವಾರನೂ ನಾನು ಅಂದ್ರೆ ಸ್ಪೆಷಲ್ ಕ್ಲಾಸ್ ಅಂತ ಸುಳ್ಳು ಹೇಳಿ ನಾನು ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾ ಇದ್ದೆ. ಸೊ ಈ ಥರ ನಮ್ಮ ಊರಲ್ಲಿ ಅವಿನಾಶ್ ಅಂತೆಲ್ಲ ಇದ್ರು, ನಮ್ಮ ಇಲ್ಲೇನೆ ನಿಯರ್ ಬೈ ಊರಿದೆ. ಅವ್ರ ಜೊತೆ ಆಟ ಆಡಿದ ಆಲ್ಮೋಸ್ಟ್ ಅಂದ್ರೆ ಅಂಗನವಾಡಿಯಿಂದ 7ನೇ ತರಗತಿವರೆಗೆ ಅವಿನಾಶ್ ಅಭಿಲಾಷ್ ಅಂತೆಲ್ಲ ಇದ್ರು. ಅವ್ರ ಜೊತೆನೆ ಕ್ರಿಕೆಟ್ ಆಡೋದಾಗ್ಲಿ ಇಲ್ಲ ಕಬಡ್ಡಿ ಆಡೋದಾಗ್ಲಿ ಆ ಥರ ಇದನ್ನ ನಾವು ಮಾಡ್ತಾ ಇದ್ವು. ಮತ್ತೆ ಅವರು ನಮ್ಮ ಮನೆ ಹತ್ರ ಬಂದು ಕಣ ಇತ್ತು ನಮ್ಮ ಇದ್ರ ಮನೆ ಹಿಂದೆನೆ, ಸೊ ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ವು. ಈ ತರ ನಮ್ಮ ಬಾಲ್ಯದ ಕ್ಷಣಗಳನ್ನ ಕಂಡಿದ್ದೀವಿ.
ಈಗ ತಂದೆ ತಾಯಂದ್ರಿಗೊಂದು ಕನ್ಸಿರುತ್ತೆ, ಮಗ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಮತ್ತು ಪ್ರೊಫೆಸರ್ ಆಗ್ಬೇಕು ಅಂತ.
ಹೌದು ಹೌದು
ನಿಮ್ಮ ತಂದೆ ತಾಯಿಗೆ ಏನ್ ಕನ್ಸಿತ್ತು ಅಂದ್ರೆ ಇವತ್ತು ನಿಮ್ಮ ಹಾದಿ ಸ್ವಲ್ಪ ವಿಶೇಷವಾದದ್ದು, ಈಗ ನೂರಲ್ಲಿ ಎಲ್ಲರೂ ತುಳಿಯೋ ಹಾದಿ ಅಲ್ಲ ಅದು.
ಹೌದು ಹೌದು.
ಇವತ್ತು ಅವ್ರದ್ದು ಏನ್ ಅಭಿಪ್ರಾಯ ಇದೆ?
ಸೊ ನಮ್ಮ ಅಪ್ಪ ಅಮ್ಮಗಂದ್ರೆ ಮುಂದೆ ಒಂದು ಒಳ್ಳೆ ಒಂದು ಏನೋ ಒಂದು ಡಾಕ್ಟರ್ ಇಂಜಿನಿಯರ್ ಅದಕ್ಕೆ ಏನು ಓದಿಸ್ಬೇಕು ಅಂತ ಅಷ್ಟು ಕರೆಕ್ಟಾಗಿ ಕ್ಲಾರಿಟಿ ಇಲ್ಲ ಅಂದ್ರೂ ಕೂಡ ಬಟ್ ಚೆನ್ನಾಗಿ ಓದಿಸ್ಬೇಕು ಅನ್ನೋದು ತುಂಬಾ ಇತ್ತು ಅವ್ರ ಮೈಂಡಲ್ಲಿ. ಎಜುಕೇಶನ್ ಅಂತ ಹೇಳಿದ್ರೆ ಚಿಕ್ಕಾಗಿಂದನೂ ನಮ್ಮ ಅಪ್ಪ ಅಮ್ಮ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಓದ್ಲಿಕ್ಕೆ ಯಾವತ್ತೂ ಬೇಡ ಅಂತ ಹೇಳಿಲ್ಲ.
ಚೆನ್ನಾಗಂದ್ರೆ ಅದನ್ನ ನಾನು ಆಟ ಆಡ್ತಾ ಇದ್ದಿದ್ದೆ ಅವ್ರಿಗೆ ತಪ್ಪು ಅಂತ ಅನಿಸ್ತಾ ಇತ್ತು. ಏನಕ್ಕಂದ್ರೆ ಓದ್ರೇನೆ ಏನಾದ್ರು ಒಂದು ಅಚೀವ್ ಮಾಡ್ಬೋದು, ಆ ಥರ ಅವ್ರು ಸುತ್ತಮುತ್ತ ನೋಡಿ ತಿಳ್ಕೊಂಡಿದ್ರು. ಹಾಗಾಗಿ ಓದ್ಲಿಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ರು. ಅಕ್ಕ ಓದಿ ಲೆಕ್ಚರರ್ ಆದ್ರೆ ಆಕ್ಚುಲ್ ಆಗಿ ಕಾರಣಾಂತರಗಳಿಂದ ನಾನು ಅಂದ್ರೆ ಎಜುಕೇಶನ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಿಲ್ಲ. ಬಟ್ ಕರೆಸ್ಪಾಂಡೆನ್ಸ್ ಅಲ್ಲಿ ಮಾಡಿದೆ. ಬಟ್ ನನ್ನ ಉದ್ಯೋಗ ಇಲ್ಲ ನನ್ನ ವೃತ್ತಿ ಅದು ಬೇರೆ ರೀತಿಯಾಗಿ ಹೋಯ್ತು.
ಈಗೇನು ಆ್ಯಕ್ಚುಲಿ ನೀವು ಏನು ಎಜುಕೇಶನ್ ಮಾಡಿದ್ರಿ ಅಂತ?
ನಂದು BCom ಆಗಿದೆ. ಅಂದ್ರೆ ನಾನು BCom ನಾನು JCBM ಕಾಲೇಜಲ್ಲಿ ಫಸ್ಟ್ ಇಯರ್ ಓದಿದೆ. ಸ್ವಲ್ಪ ಕಾರಣಾಂತರಗಳಿಂದ ಕಾಲೇಜ್ನ ಬಿಡಬೇಕಾಯ್ತು. ಸೊ ಕರೆಸ್ಪಾಂಡೆನ್ಸ್ ಅಲ್ಲಿ ಮತ್ತೆ ಸೆಕೆಂಡ್ ಇಯರ್ ಮತ್ತೆ ಥರ್ಡ್ ಇಯರ್ ಡಿಗ್ರಿನ ನಾನು ಕ್ಲಿಯರ್ ಮಾಡಿದೆ.
ಅಂದರೆ ಈಗ ಯಾವ ಕಾರಣಕ್ಕೆ ನೀವು ಕಾಲೇಜ್ ಬಿಟ್ರಿ?
ಕಾಲೇಜು ಅಂದ್ರೆ ಅದೇ ಒಂದು ಕಾಲೇಜ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಎಲ್ಲದನ್ನು ಒಂದು ಚಿಕ್ಕ ಪುಟ್ಟ ಗಲಾಟೆ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಟೈಮಲ್ಲಿ ನಮ್ಗಂದ್ರೆ ಒಂದು ಮಾರ್ಗದರ್ಶನ ಅಂತಲ್ಲ, ಏಜ್ ಆ ಥರ ಇರುತ್ತೆ. ಆ ಟೈಮಲ್ಲಿ ನಮ್ಗೆ ಗೊತ್ತಾಗಲ್ಲ, ಓಕೆ ಗಲಾಟೆ ಮಾಡಿದ್ರೇನೆ ಬಿಸಿ ರಕ್ತ ಅಂತಾರಲ್ಲ, ಅದನ್ನು ಹೇಳ್ಬೋದು, ಆ ಥರ ಹೇಳ್ಬೋದು. ಚಿಕ್ಕ ಪುಟ್ಟ ಗಲಾಟೆ ಆಯಿತು. ಗಲಾಟೆ ಆದಾಗ ಕಾಲೇಜಿಂದ ಡಿಬಾರ್ ಆಗಬೇಕಾಯ್ತು. ಬಟ್ ಫಸ್ಟ್ ಇಯರ್ ಡಿಗ್ರಿ ನಂದು ಎಕ್ಸಾಮ್ ಬರ್ಲಿಕ್ಕೆ ಅವ್ರು ಅಲೌಡ್ ಮಾಡಿದ್ರು, ಪ್ರಿನ್ಸಿಪಲ್ ವೀರಪ್ಪ ಗೌಡ್ರು ಅಂತ. ಸೊ ಏನಾಯಿತು, ಫಸ್ಟ್ ಇಯರ್ ಡಿಗ್ರಿ ನಾನು ಎಕ್ಸಾಮ್ನ ಕಂಪ್ಲೀಟ್ ಕ್ಲಿಯರ್ ಮಾಡಿ ಪಾಸ್ ಮಾಡಿ ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ನ ನಾನು ಕರೆಸ್ಪಾಂಡೆನ್ಸ್ ಮಾಡಿದೆ. ಬಟ್ ಬೆಂಗಳೂರಲ್ಲಿ ನಾನು ಹೋಟೆಲಲ್ಲಿ ವೇಟರ್ ಆಗಿದ್ದಾಗ ಅದನ್ನು ಕ್ಲಿಯರ್ ಮಾಡಿದೆ.
ಎಲ್ಲೋ ಒಂದು ಕಡೆ ಅವತ್ತಿನ ದಿನದಲ್ಲಿ ಅದು ಕೆಟ್ಟ ಅನುಭವ ನಿಮ್ಗೆ ಆಗಿದ್ರು ಸಹ, ಅಂದ್ರೆ ಕಾಲೇಜ್ ಬಿಡಬೇಕಾದ್ರೂ ಸಹ ಅದರಿಂದಾಗಿ ನೀವು ಇವತ್ತು ಈ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯ್ತೇನೋ?
ಹೌದು, ಅಂದ್ರೆ ನನ್ನ ಬೆಸ್ಟ್ ಟೀಚರ್ ಅಂತ ಹೇಳಿದ್ರೆ, ನಾನು ಇವಾಗ ಎಲ್ಲಿ ನೀನು ಕಲ್ತಿದ್ದು ಅಂತ ಹೇಳಿದ್ರೆ, ನಾನು ಕಲ್ತಿರೋದು ಫಸ್ಟ್ ಇಯರ್ ಡಿಗ್ರಿ ಡಿಬಾರ್ ಆದ್ನಲ್ಲ ಅವಾಗ. ಏನಕ್ಕಂದ್ರೆ ಕಾಲೇಜಲ್ಲಿ ಗಲಾಟೆ ಮಾಡುವಾಗ ಎಲ್ಲದೂ ಚೆನ್ನಾಗೇ ಇತ್ತು. ಯಾವಾಗ ಡಿಬಾರ್ ಆಯಿತು, ಡಿಬಾರ್ ಆಗಿ ಮತ್ತೆ ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಆಯ್ತು ನಮ್ಮ ಮೇಲೆ. ಅವಾಗ ಏನಾಯ್ತು ಅಂದ್ರೆ, ನನ್ನ ಜೊತೆ ಅಂದ್ರೆ ಎಲ್ಲರೂ ಯಾರು ನನ್ನ ಚೆನ್ನಾಗಿ ಮಾತಾಡ್ಸ್ತಾ ಇದ್ರು, ಅವ್ರು ತಪ್ಪು ಅಂತ ನಾನು ಹೇಳಲ್ಲ, ಬಟ್ ರಿಲೇಟಿವ್ಸ್ ಆಗಲಿ ಎಲ್ಲರೂ ಬೇರೆ ರೀತಿನೇ ನಾನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈವನ್ ಊರಲ್ಲಿ ಕೂಡ ಅಂದ್ರೆ ಒಂದು ರೆಸ್ಪೆಕ್ಟ್ ಇಲ್ಲ. ಅಂದ್ರೆ ಅಪ್ಪ ಅಮ್ಮಗೆ ತುಂಬಾ ಚೆನ್ನಾಗಿ ರೆಸ್ಪೆಕ್ಟ್ ಇತ್ತು, ತುಂಬಾ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾ ಇದ್ರು ಎಲ್ಲರೂ. ಬಟ್ ನನ್ನಿಂದಾಗಿ ಅವ್ರ ರೆಸ್ಪೆಕ್ಟು ಕಡಿಮೆ ಆಗ್ಲಿಕ್ಕೆ ಹೋಯ್ತು. ಅಂದ್ರೆ ನಿಮ್ಮ ಮಗ ಪೊಲೀಸ್ ಮನೆ ಹತ್ರ ಬಂದಿದ್ರಂತೆ, ಕಾಲೇಜಿಂದ ಡಿಬಾರ್ ಆದ್ರಂತೆ, ಈ ತರ ಮಾತುಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇದು ಈಗ ಹೇಳಿದ್ರೆ ತುಂಬಾ ಕೆಟ್ಟ ಅನುಭವ. ಅಂದ್ರೆ ನಮ್ಗೆ ಒಂದ್ ಕೈಯಲ್ಲಿ ನೀವು ಥಿಂಕ್ ಮಾಡಿ, ಆ ಏಜ್ ಅಲ್ಲಿ ಒಂದು ದುಡ್ಡಿರಲ್ಲ, ಒಂದು ಉದ್ಯೋಗ ಇರಲ್ಲ, ಕಾಲೇಜಿಂದ ಡಿಬಾರ್ ಆಗಿರ್ತೀವಿ, ಯಾರು ರೆಸ್ಪೆಕ್ಟ್ ಕೂಡ ಇರಲ್ಲ, ಈವನ್ ರಿಲೇಟಿವ್ಸ್ ಆಗ್ಲಿ ಫ್ಯಾಮಿಲಿ ಆಗ್ಲಿ. ಆ ಟೈಮಲ್ಲಿ ತಪ್ಪು ಅಂತಲ್ಲ, ಈವನ್ ನನ್ನ ಪೇರೆಂಟ್ಸ್ ಆಗಿದ್ರೆ ನಾನು ಕೂಡ ನಮ್ಮ ಅಪ್ಪ ಅಮ್ಮನೂ ಆ ಟೈಮಲ್ಲಿ ಸಪೋರ್ಟ್ ಮಾಡಲ್ಲ. ಏನಕ್ಕಂದ್ರೆ ಅವರಿಗೂ ಬೇಜಾರಾಗಿರುತ್ತೆ. ಒಂದಿನ ಆದ್ರೂ ಓಕೆ, ಎವ್ರಿ ಡೇ ಹೊರಗಡೆ ಹೋದಾಗ ನನ್ನ ಬಗ್ಗೆನೇ ಕೆಟ್ಟದಾಗ ಆ ಥರ ಕೇಳಿದಾಗ ಅವ್ರಿಗೂ ಬೇಜಾರಾಗುತ್ತೆ. ಸೊ ಆ ರೀಸನ್ ನಿಂದ ಹೇಳಿದೆ ಒಂದು ಒಳ್ಳೆ ಅನುಭವ. ಬಟ್ ಆ ಟೈಮಲ್ಲಿ ನನ್ಗೆ ತುಂಬಾ ಕೆಟ್ಟ ಅನುಭವ ಅನಿಸ್ತಾ ಇತ್ತು. ಬಟ್ ಇವಾಗ ನಾನು ಏನಾದ್ರೂ ಆಗಿದ್ದೀನಿ ಅಂದ್ರೆ ಸೊ ಅದರಿಂದನೇ ನಾನು ಆಗಿದ್ದೀನಿ ಅಂತ ಹೇಳ್ಬೇಕು. ಬೆಸ್ಟ್ ಟೀಚರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಈಗಂದ್ರೆ ನಮ್ದು ಈಗ ಯಂಗ್ ಏಜಲ್ಲಿ ಆಗಿರ್ಬೋದು, ಕಾಲೇಜ್ ದಿನದಲ್ಲಿ ಆಗಿರ್ಬೋದು, ಎಲ್ಲರೂ ಒಂದು ಹುಡುಗಾಟಿಗೆ ಮತ್ತೊಂದೆಲ್ಲ ಇರುತ್ತೆ.
ಹೌದು.
ಆ ಸಂದರ್ಭದಲ್ಲಿ ನೀವು ಒಂದಷ್ಟು ಸಮಸ್ಯೆ ಸಿಗಾಕೊಂಡ್ರೆ ನಂತರ ಕಾಲೇಜಿಂದ ಹೊರಗೆ ಹೋಗ್ಬೇಕಾಯ್ತು. ಅವಾಗ ಈಗ ನಮ್ಮ ಜೊತೆ ಚೆನ್ನಾಗಿರೋರು ನಿಮ್ಮ ಜೊತೆ ಹೇಗೆ ರಿಯಾಕ್ಟ್ ಮಾಡಿದ್ರು, ಸೊಸೈಟಿ ಹೇಗೆ ರಿಯಾಕ್ಟ್ ಮಾಡಿದ್ರು? ಅಂದ್ರೆ ಇರ್ಲಿ ಆಯ್ತು, ಏನೋ ಸಮಸ್ಯೆ ಆಯ್ತು, ನಮ್ಮ ನಿಮ್ ಜೊತೆ ಇದೀವಂತ ಹೇಳಿದ್ರ ಅಥವಾ ನಡು ನೀರಲ್ಲಿ ಕೈ ಬಿಟ್ರ?
ಅದೇನೆ, ನಡು ನೀರಲ್ಲಿ ಕೈ ಬಿಟ್ಟೋದಕ್ಕಿಂತ ಆ ಟೈಮಲ್ಲಿ ಆ ಸಪೋರ್ಟ್ ಮಾಡೋ ಥರ ನಾನು ಸಾಧನೆ ಮಾಡಿದ್ದಿಲ್ಲ. ಏನಕ್ಕಂದ್ರೆ ಅದು ಒಂದು ಗುಂಪು ಘರ್ಷಣೆ ಗಲಾಟೆ ಆಗಿತ್ತು. ಅದರ ಟೈಮಲ್ಲಿ ಅಂದ್ರೆ ಒಂದು ಶೃಂಗೇರಿ ಅಂತ ಒಂದು ಈ ಥರ ಪ್ಲೇಸಲ್ಲಿ ಅದಕ್ಕೆ ಯಾರೂ ಸಪೋರ್ಟ್ ಮಾಡಲ್ಲ. ಏನಕ್ಕಂದ್ರೆ ಆ ಟೈಮಲ್ಲಿ ನಾನು ಸಪೋರ್ಟ್ ಅನ್ನೋದಕ್ಕಿಂತ ಆ ಟೈಮಲ್ಲಿ ಈ ಥರ ತಪ್ಪು ಮಾಡಿದ್ಯಾ, ಒಳ್ಳೆ ದಾರಿಲಿ ಹೋಗು ಅಂತ ಯಾರೂ ಹೇಳಿಲ್ಲ. ನನ್ಗೆ ಅದು ಬೇಜಾರಾಗ್ತಾ ಇರೋದು. ಏನಕ್ಕಂದ್ರೆ ಎಲ್ಲರೂ ಸಡನ್ ಆಗಿ ಮಾತಾಡೋದೇ ಸ್ಟಾಪ್ ಮಾಡ್ಬಿಡ್ತಾರೆ. ಕಾಲೇಜಿಂದ ಡಿಬಾರ್ ಆದೆ. ಕಾಲೇಜಿಂದ ಡಿಬಾರ್ ಆದಾಗ ನನ್ನ ಜೊತೆ ಯಾರಿದ್ರು ಎಲ್ಲರೂ ಅಂತಲ್ಲ, ತುಂಬಾ ಜನ ಅಂದ್ರೆ ಮೆಸೇಜ್ ಮಾಡೋದೇ ಸ್ಟಾಪ್ ಆಗೋಯ್ತು, ಸಿಗದೆ ಸ್ಟಾಪ್ ಆಗೋಯ್ತು, ಆ ಥರ ಆಗುತ್ತೆ. ಮತ್ತೆ ನಮ್ಮ ಅಂದ್ರೆ ರಿಲೇಟಿವ್ಸ್ ಅಂತ ಹೇಳಿದ್ರೆ ಎಗೇನ್ ನಾನು ಅವ್ರ ಸ್ಥಾನದಲ್ಲಿದ್ರು ನಾನು ಅದೇ ಮಾಡ್ತಾ ಇದ್ದೆ ನಾನು. ಬಟ್ ಹೇಗಂದ್ರೆ ಒಂದು ಅವ್ರೊಂದು ಮನೇಲಿ ಪ್ರೋಗ್ರಾಮ್ ಆದ್ರೆ ಓಕೆ ಭರತ್ನ ಕರ್ಕೊಂಬರ್ಬೇಡಿ ಅನ್ನೋ ಲೆವೆಲಿಗೆ ಆಗೋಯ್ತು. ಅಂದ್ರೆ ಬಂದ್ರೆ ಕೆಟ್ಟ ನೇಮ್ ಇದೆ ಅವನಿಗೆ, ಅಂದ್ರೆ ಕಾಲೇಜಲ್ಲಿ ಡಿಬಾರ್ ಆಗಿದ್ದಾನೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇದೆ, ಸೊ ಬಂದ್ರೆ ನಮಗೂ ಏನು ಕೆಟ್ಟ ಹೆಸರು ಬರ್ಬೋದು, ಇಲ್ಲ ನಮ್ಮ ಮಕ್ಕಳ ಮೇಲೆ ಅದು ಎಫೆಕ್ಟ್ ಆಗ್ಬೋದು, ಅವ್ನ ತಮ್ಮ ಅಂತ ಹೇಳ್ಬೋದು, ಇಲ್ಲ ಅಣ್ಣ ಅಂತ ಹೇಳ್ಬೋದು. ಆ ರೀಸನ್ಗೆ ಮನೆಗೆ ಬರಬೇಡ ಅನ್ನೋ ಲೆವೆಲಿಗೆ ಆಯ್ತು. ಬಟ್ ಇದೆಲ್ಲ ಇವಾಗ ಒಂದು ಅದಾಗಿ ಒಂದು 10-15 ಇಯರ್ಸ್ ಆಗಿದೆ. ಇವಾಗ ಅದನ್ನ ನೆನ್ಸ್ಕೊಂಡ್ರೆ ನಾನು ಅದೆಲ್ಲ ಆಗಿರೋದು ಒಳ್ಳೇದಾಯ್ತು. ಏನಕ್ಕಂದ್ರೆ ಆ ಟೈಮಲ್ಲಿ ಎಲ್ಲರದ್ದು ಸಪೋರ್ಟ್ ಏನಾದ್ರು ಸಿಕ್ಕಿದ್ರೆ ನನ್ಗೆ ಆ ಕಿಚ್ಚನ್ನೋದು ಬರ್ತಾ ಇದ್ದಿಲ್ಲ. ಅಂದ್ರೆ ನನ್ನ ಅದೆಲ್ಲ ನೋಡಿದಾಗ ನನ್ಗೇನಂತ ಅನಿಸ್ತು, ಒಂದು ಏನಾದ್ರು ಒಂದು ಸಾಧನೆ ಮಾಡಿ ತೋರ್ಸೋಣ, ಅಂದ್ರೆ ಏನೋ ಒಂದು ಅಚೀವ್ ಮಾಡಿ, ಅಂದ್ರೆ ಇದೆ ಅಂತ ನನಗೆ ಗೊತ್ತಿಲ್ಲ, ನಾನು ಈ ಫೀಲ್ಡ್ ಹೇಳ್ದಲ್ಲ ಅದು ಹೇಗೆ ಬಂದೆ ಏನನ್ನೋದು ನನಗೇನೆ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಏನೋ ಒಂದು ಯಾವುದೋ ಒಂದು ಫೀಲ್ಡಲ್ಲಿ ಅಚೀವ್ ಮಾಡಿ ತೋರಿಸಿ, ಈ ಶೃಂಗೇರಿಲಿ ಏನು ಕೆಟ್ಟ ನೇಮ್ ಹೆಸರಾಗಿದೆ ಅಲ್ವಾ, ಅದನ್ನ ಒಂದು ಒಳ್ಳೆ ಥರದಲ್ಲಿ ಮಾಡಿ, ಆ ಕಾಲೇಜಿಂದ ಯಾವ ಕಾಲೇಜಿಂದ ಡಿಬಾರ್ ಮಾಡಿದ್ದಾರೆ ಅವರೇನೆ ಒಂದು ಗೆಸ್ಟಾಗಿ ಕರೀಲಿ ಅಂತ ಒಂದು ಮನ್ಸಲ್ಲಿತ್ತು. ಬಟ್ ಅದಾಗುತ್ತೆ ಅಂತ ನನಗೆ ಗೊತ್ತಿದ್ದಿಲ್ಲ, ಬಟ್ ಅದಾಯ್ತು, ಅದೇ ನನಗೆ ಖುಷಿ ವಿಚಾರ. ಹಾಗೆ ಅದೇನೆ ಎಲ್ಲರ ಲೈಫಲ್ಲೂ ಇದಾಗಿರುತ್ತೆ. ನಾನು ಹೇಳೋದು ಅದೇನೆ, ಯಾರೇ ಈ ಥರ ಆದಾಗ ಕೂಡ ಅದನ್ನ ನೆಗೆಟಿವ್ ತಗೊಂಬೇಡಿ. ಅಂದ್ರೆ ಈ ತರ ಆಯ್ತು ಅಂತ ಹೇಳಿ ತುಂಬಾ ಜನ ಸೂಸೈಡ್ ಮಾಡ್ಕೊಂಡವ್ರು ಇದ್ದಾರೆ, ವೀಕ್ ಮೈಂಡ್ ಇರೋರು. ಓಕೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಸರೌಂಡಿಂಗ್ ಆಗ್ಲಿ ಇಲ್ಲ ಫ್ರೆಂಡ್ಸ್ ಆಗ್ಲಿ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಅಯ್ಯೋ ಆಗೋಯ್ತಲ್ವಾ ಮುಂದೇನು ಲೈಫು ಅಂತ. ನಾನು ಹೇಳೋದು ಯಾವ ಏಜ್ ಆಗಲ್ಲ, ಚಿಕ್ಕ ಏಜ್ ಆಗಿರ್ಬೋದು, ಇಲ್ಲ ನಿಮ್ಗೆ 30, 40, 50 ವರ್ಷ ಆದಾಗ ಯಾವ ಪ್ರಾಬ್ಲಮ್ ಆದ್ರೂ ಕೂಡ ನಿಮ್ ಲೈಫ್ ಅನ್ನೋದಿದೆ. ಸೊ ನಿಮ್ ಮೈಂಡ್ ಸೆಟ್ ಸ್ಟ್ರಾಂಗ್ ಆಗಿರ್ಲಿ, ನಿಮ್ಮ ಮೈಂಡ್ ಸೆಟ್ ಯಾವಾಗ ಸ್ಟ್ರಾಂಗ್ ಆಗಿರುತ್ತೆ ನೀವೇನ್ ಬೇಕಾದ್ರೂ ಅಚೀವ್ ಮಾಡ್ಬೋದು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಅನುಭವದಲ್ಲಿ ಹೇಳೋದಂತಾರೆ, ಇವತ್ತಿನ ಟೀನೇಜರ್ಸ್ ಆಗಿರ್ಬೋದು, ಯಂಗ್ಸ್ಟರ್ಸ್ ಆಗಿರ್ಬೋದು, ಕಾಲೇಜಿಗೆ ಹೋಗೋರು, ಅವರು ಈ ರಾಜಕೀಯ ವಿಚಾರದಲ್ಲಿ ಅವರು ಯಾವ ಮಟ್ಟಿಗೆ ನಿಲುವಿಟ್ಕೋಬೇಕು, ಅಥವಾ ಕಾಲೇಜಿಗೆ ಹೋದಾಗ ಅವ್ರದ್ದು ಎಷ್ಟು ಸೀಮಿತ ವ್ಯಾಪ್ತಿ ಅವರಿಗೆ ಎಷ್ಟು ಅನ್ನೋದು ಹೇಗೆ ತಿಳ್ಕೊಂಡಿರ್ಬೇಕು ಅನ್ನೋದೊಂದು ಒಂದು ಗೈಡೆನ್ಸ್ ಆಗಿ ಹೇಳ್ಬೇಕಾದ್ರೆ.
ಅದೇನೆ ರಾಜಕೀಯ ಬಗ್ಗೆ ಒಂದು ತಿಳುವಳಿಕೆ ಇರಲೇಬೇಕು. ಏನಕ್ಕಂದ್ರೆ ಇವಾಗಿನ ಯಂಗ್ ಜನ್ರೇಷನ್ನೇ ಮುಂದಿನ ಅಂದ್ರೆ ದೇಶನ ಆಳುವ ಪ್ರಜೆಗಳಂತ ಹೇಳ್ಬೋದು, ರಾಜಕಾರಣಿಗಳಾಗ್ತಾರೆ.
ಅವ್ರದ್ದು ಎಷ್ಟು ಸೀಮಿತ ವ್ಯಾಪ್ತಿ.
ಬಟ್ ಅದನ್ನೇ ಲೈಫ್ ಆಗಿ ಮಾಡ್ಕೊಂಬಾರ್ದು. ಅಂದ್ರೆ ಇವಾಗಿನ ನಾನು ನೋಡ್ದಂಗೆ ಅವಾಗಿನ ಯಾವ ತರ ಅಂದ್ರೆ ರಾಜಕೀಯದಲ್ಲಿ ಉಪಯೋಗಿಸ್ಕೊಂತಾರೆ.
Disconnected.
ನನ್ನ ಎಕ್ಸ್ಪೀರಿಯನ್ಸ್ ಅಂದ್ರೆ ಎಲ್ಲರಿಗೂ ನಾನು ಅದು ಅಪ್ಲಿಕೇಬಲ್ ಮಾಡಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಅಂದ್ರೆ ಯೂತ್ ಅಂದ್ರೆ ವಿದ್ಯಾರ್ಥಿಗಳನ್ನ ತುಂಬಾ ಈಸಿಯಾಗಿ ಯುಟಿಲೈಸ್ ಮಾಡ್ಬಿಡ್ತಾರೆ. ಅಂದ್ರೆ ಅವ್ರು ಬ್ರೈನ್ ವಾಶ್ ಮಾಡೋದು ತುಂಬಾ ಈಸಿ. ಅಂದ್ರೆ ಆ ಏಜ್ ಅಲ್ಲಿ ನಿಮ್ನ ಯಾವ ಅಂದ್ರೆ ಒಳ್ಳೇದಕ್ಕೂ ಕರ್ಕೊಂಡು ಹೋಗ್ಬೋದು, ಕೆಟ್ಟದ್ ಕೂಡ ಕರ್ಕೊಂಡು ಹೋಗ್ಬೋದು, ಆ ಥರ ಇರುತ್ತೆ ನಮ್ಮ ಬ್ರೈನ್. ಸೊ ಬಟ್ ನಿಮ್ಮ ತಲೆ ನಿಮ್ಮ ಕೈಯಲ್ಲೇ ಇರಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನೇ ಮಾಡಿದ್ರು ನಿಮ್ಮ ಪೇರೆಂಟ್ಸಿಗೆ ಮತ್ತೆ ನಿಮ್ಮ ಊರಿಗೆ ಕೆಟ್ಟ ನೇಮ್ ಆಗ್ಬಾರ್ದು.
ಬಟ್ ರಾಜಕೀಯ ಬೇಡ ಅಂತ ಹೇಳಲ್ಲ, ಬಟ್ ಅದ್ರ ಬಗ್ಗೆ ಒಳ್ಳೆ ನಾಲೆಡ್ಜ್ ಇರಲಿ. ಬಟ್ ಯಾವ ಥರ ನೀವು ಅದನ್ನ ಇಂಪ್ರೂವ್ ಮಾಡಬೇಕು ಎಲ್ಲದನ್ನು ನೀವು ಓದಿ, ನೀವು ಕಲಿತು, ನೀವು ಸಾಧನೆ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಅಂದರೆ ಕಾಲೇಜು ದಿನದಲ್ಲಿ ರಾಜಕೀಯ ಚಟುವಟಿಕೆಯಿಂದ ಹೊರಗಡೆ ಇದ್ದು ರಾಜಕೀಯದ ಬಗ್ಗೆ ಜ್ಞಾನವನ್ನು ಇಟ್ಕೊಂಡಿರ್ಬೇಕು, ದೇಶದ ಆಗುಹೋಗುಗಳ ಬಗ್ಗೆ ತಿಳ್ಕೊಳ್ಬೇಕು, ಬಿಟ್ರೆ ತಮ್ಮ ಜೀವನವನ್ನು ಬಲಿ ಕೊಡೋ ಹಾಗೆ ಮಾಡ್ಕೋಬಾರ್ದು ಅಂತ.
ಹೌದು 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 ಮಾಡ್ಕೊಂಬಾರ್ದು. ಅಂದ್ರೆ ಬಲಿ ಕೊಟ್ಟರೆ ಹೇಳಿದ್ನಲ್ಲ, ಇವನ್ ಯಾರು ಬರಲ್ಲ ಅವಾಗ ನಿಮ್ಗೆ. ಯಾರು ನಿಮ್ಮನ್ನ ದೂಡಿರ್ತಾರೆ, ಇಲ್ಲ ಇದಕ್ಕೆ ತಗೊಂಬಂದಿರ್ತಾರಲ್ವಾ, ಆ ಥರ ಏನಾದ್ರು ಒಳ್ಳೇದಾದ್ರೆ ಎಲ್ಲರೂ ಇರ್ತಾರೆ. ಬಟ್ ಕೆಟ್ಟದಾದಾಗ ನಿಮ್ಮ ಪೇರೆಂಟ್ಸ್ ಬಿಟ್ಟು, ನೀವು ಬಿಟ್ಟು ಬೇರೆ ಯಾರು ನಿಮ್ಮ ಸಪೋರ್ಟಿಗೆ ಬರಲ್ಲ. ಸೊ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿರುತ್ತೆ. ಅದನ್ನ ಯಾವ ಥರ ಯುಟಿಲೈಸ್ ಮಾಡ್ತೀರಾ ಅನ್ನೋದು ನೀವು ಥಿಂಕ್ ಮಾಡಿ ನೀವು ಯುಟಿಲೈಸ್ ಮಾಡಬೇಕಾಗತ್ತೆ.
ಈಗ ಕಾಲೇಜಿಂದ ನೀವೇನು ಡಿಬಾರ್ ಆದ್ರಿ, ಆನಂತರ ಈಗ ನೀವು ಮೊದಲೇ ಹೇಳಿದ್ರಿ, ಅಂದರೆ ಅವಾಗ ನನಗೊಂದು ಏನೋ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನೋ ಕಿಚ್ಚು ಪ್ರಾರಂಭ ಆಯಿತು ಅಂತ.
ಹೌದು.
ಆನಂತರದಲ್ಲಿ ನೀವು ಬೆಂಗಳೂರಿಗೆ ಹೋದ್ರಿ. ಆ ಬೆಂಗಳೂರಿಗೆ ಹೇಗೆ ಹೋದ್ರಿ? ಯಾರ್ಯಾರು ಯಾರು ಸಪೋರ್ಟ್ ಮಾಡಿದ್ರ, ಅಥವಾ ಅಲ್ಲಿ ಯಾರು ಸ್ನೇಹಿತರು ಸಂಬಂಧಿಕರು ಯಾರು ಇದ್ರ, ವೆಲ್ ವಿಷರ್ಸ್ ಇದ್ರ? ಆ ಅನುಭವ ಏನು? ತಂದೆಯವರ ಜೇಬಿಂದ ಒಂದು 250 ರೂಪಾಯಿನೇನೋ ತಕ್ಕೊಂಡು ಹೋಗಿದ್ರಿ ಅಂತ ಹೇಳಿ.
ಹೌದು ಹೌದು. ಸೊ ಯಾವ ಥರ ಅಂದರೆ ಕಾಲೇಜಿಂದ ಡಿಬಾರ್ ಆಯಿತು, ಪೊಲೀಸ್ ಕಂಪ್ಲೇಂಟ್ ಆಗಿತ್ತು. ಅಂದರೆ ಎವ್ರಿ ಮಂತ್ ಪೊಲೀಸ್ ಮನೆಗೆ ಬಂದು ಚೆಕ್ ಮಾಡಿ ಹೋಗ್ತಿದ್ದಾರೆ, ಅಂದರೆ ಇದಾರ ಇಲ್ಲ ಅಂತ. ಮತ್ತೆ ನಾವು ಸ್ಟೇಷನಿಗೆ ಹೋಗಿ ಸೈನ್ ಹಾಕಿರ್ಬೇಕಿತ್ತು ಎವ್ರಿ ಮಂತ್, ಆ ಥರ ಇರ್ತಾ ಇತ್ತು. ಸೊ ಆಲ್ಮೋಸ್ಟ್ ನನಗೆ ನನ್ನ ಅನುಭವದ ಪ್ರಕಾರ ರೆಸ್ಪೆಕ್ಟ್ ಅನ್ನೋದು ಹೋಗ್ಬಿಡುತ್ತೆ ನಿಮಗೆ. ಮರ್ಯಾದೆ ರೆಸ್ಪೆಕ್ಟ್ ಹೋಗಲಿ, ನಿಮ್ಮೊಂದು ಮನುಷ್ಯ ಥರನೇ ಯಾರು ಟ್ರೀಟ್ ಮಾಡಲ್ಲ. ಬಟ್ ನಾನು ಆ ಥರ ಮಾಡಬಾರ್ದು ಯಾರು ಆ್ಯಕ್ಚುಲಾಗಿ. ಆ ಥರ ಆ ಸಿಚುವೇಶನ್ ಇಲ್ಲ ಒಬ್ಬ ಪರ್ಸನಿಗೆ ಯಾರೊಬ್ಬರು ಚಿಕ್ಕ ಸಪೋರ್ಟ್ ಬೇಕಿರುತ್ತೆ, ಬಟ್ ಯಾರೂ ಮಾಡಲ್ಲ. ಬಟ್ ಮಾಡ್ದಿದ್ದಿದ್ದೇ ಒಳ್ಳೇದಾಯಿತು. ಸೊ ಮಾಡದೇ ಇರುವಾಗ ನಾನು ಮನೇಲಿ ಇರಬೇಕಾಯ್ತು ಸ್ವಲ್ಪ ಟೈಮ್. ಮನೇಲಿದ್ದಾಗ ಯಾವ ಥರ ಅಂದರೆ, ಅಪ್ಪ ಅಮ್ಮನ ತಪ್ಪು ಅಂತಲ್ಲ, ಏನಕ್ಕಂದ್ರೆ ಅವ್ರು ಹೊರಗಡೆ ಹೋದಾಗ ನನ್ನ ಬಗ್ಗೆನೇ ಕೇಳ್ತಾರೆ, ಮಗ ಕಾಲೇಜಲ್ಲಿ ಡಿಬಾರ್ ಆದಂತ ಹೌದಾ, ಇಲ್ಲ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ ಅಂತ ಹೌದಾ ಅಂತ. ಆ ಇದರಿಂದ ಅವರೂ ಬಂದು ಚಿಕ್ಕ ಪುಟ್ಟದ ಬೈದೆಲ್ಲ ಮಾಡ್ತಾಯಿದ್ರು. ಸೊ ಡೈಲಿ ಬೈಗಳು ಕೇಳ್ಕೊಂಡು ಇರ್ಲಿಕ್ಕೂ ಆಗಲ್ಲ, ಏನಾದರೂ ಮಾಡ್ಬೇಕು. ಏನಕ್ಕಂದ್ರೆ ಯಾವುದೇ ಒಬ್ಬ ಯುವಕ ಅಂತ ಇದ್ರೆ ಅವರಿಗೊಂದು ಏನಾದ್ರು ಒಂದು ದುಡಿತಾ ಇರಬೇಕು, ಇಲ್ಲ ಯಾವ್ದಾದ್ರು ಒಂದು ಪೊಸಿಷನ್ ಅಲ್ಲಿ ಇರಲೇಬೇಕು. ಇಲ್ಲಾಂದ್ರೆ ಒಬ್ಬ ಹುಡುಗ ಅದನ್ನೇ ರೆಸ್ಪೆಕ್ಟ್ ಇರಲ್ಲ ಅಂತ ನನ್ನ ಅನುಭವ. ಯಾರೇ ಇರಲಿ, ನೀವೇನೇ ದುಡಿದೆ ನೀವು ಮನೇಲಿದ್ರೆ ಯಾರೂ ಕೂಡ ನಿಮ್ಗೆ ರೆಸ್ಪೆಕ್ಟ್ ಕೊಡಲ್ಲ. ಸೊ ನಿಮ್ಗೆ ದುಡಿಮೆ ಮತ್ತೆ ಒಂದು ಒಳ್ಳೆ ಸ್ಥಾನದಲ್ಲಿ ಆ ಯುವಕ ಅದನ್ನು ಇರಲೇಬೇಕು, ಆಪ್ಷನ್ ಇಲ್ಲ. ಅದೇ ಹುಡುಗಿ ಆದವ್ರಿಗೆ ಅದು ಆಪ್ಷನ್ ಇರುತ್ತೆ, ಏನಕ್ಕಂದ್ರೆ ಮದುವೆಗೆ ಹೋಗ್ಬೋದು, ಏನೋ ಒಂದು ಇರುತ್ತೆ. ಬಟ್ ಹುಡುಗ ಆದವನಿಗೆ ಆಪ್ಷನ್ ಅನ್ನೋದು ಇಲ್ವೇ ಇಲ್ಲ. ಸೊ ನನ್ಗೆ ಅವಾಗ ಏನು ಅನಿಸ್ತು, ಓಕೆ ಇಲ್ಲಿ ವ್ಯವಸಾಯ ಮಾಡಿರ್ಲಿಕ್ಕೆ ನನಗೆ ಅಷ್ಟು ಇತ್ತು, ಬಟ್ ಅದು ಅಷ್ಟು ಇಂಟ್ರೆಸ್ಟ್ ಇದ್ದಿಲ್ಲ. ಇದ್ದಿಲ್ಲ ಅನ್ನೋದಕ್ಕಿಂತನೂ ಇಲ್ಲಿ ಜನಗಳು ಮಾತು ಕೇಳ್ಕೊಂಡು ನಂಗೆ ಇರ್ಲಿಕ್ಕೆ ಆಗ್ತಾ ಇದ್ದಿಲ್ಲ. ಅಂದ್ರೆ ಬಂದವರೆಲ್ಲರೂ ಗಲಾಟೆ ಬಗ್ಗೆನೇ, ಕಾಲೇಜ್ ಡಿಬಾರ್ ಬಗ್ಗೆ, ನಿಮ್ಮ ಮಗ ಹೀಗಾದ್ನಲ್ಲ ಅನ್ನೋದ್ರ ಬಗ್ಗೆ ಕೇಳಿ ನಂಗೆ ತುಂಬಾ ಬೇಜಾರಾಗ್ತಾ ಇತ್ತು. ಸೊ ಒಂದಿನ ಏನ್ ಮಾಡಿದೆ, ಮನೇಲಿ ಸ್ವಲ್ಪ ಚಿಕ್ಕ ಪುಟ್ಟ ಗಲಾಟೆ ಆಗ್ತಾನೆ ಇತ್ತು, ಅಂದ್ರೆ ಕಾಮನ್ ಅದಾಗೋದು, ಅದು ತಪ್ಪು ಅಂತನೂ ಅಲ್ಲ. ಸೊ ಮತ್ತೆ ಅಕ್ಕ, ನನ್ನ ಅಕ್ಕ ಒಬ್ರು ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ರು. ಅವ್ರ ಸ್ಟೂಡೆಂಟ್ ಕೂಡ ಒಬ್ಬ ತಮ್ಮ ಈ ತರ ಮಾಡಿದಾನಂದ್ರೆ ಅವ್ರಿಗೆ ಕೂಡ ಕೆಟ್ಟ ಹೆಸರು. ಇದೆಲ್ಲ ನೋಡಿದ್ರೆ ನನಗೇನಂತ ಅನಿಸ್ತು, ಓಕೆ ಈ ಊರಲ್ಲಿ ಇರೋದು ಬೇಡ, ಬೆಂಗಳೂರಿಗೆ ಹೋಗೋಣ, ಬೆಂಗಳೂರಿಗೆ ಹೋಗಿ ಏನೋ ಒಂದು ಮಾಡೋಣ. ಅಂದ್ರೆ ಏನ್ ಮಾಡೋಣ ಅಂತ ಗೊತ್ತಿದ್ದಿಲ್ಲ, ಬಟ್ ಏನೋ ಒಂದು ಮಾಡೋಣ ಅಂತ ಒಂದು ನೈಟ್ ಅನ್ಸುತ್ತೆ ಥಿಂಕ್ ಮಾಡಿದೆ. ತುಂಬಾ ಹತ್ತಿದಿನ ಅದು, ಅಂದ್ರೆ ಇದೆಲ್ಲ ಹೇಳ್ಬಾರ್ದು ಆಕ್ಚುಲ್ ಆಗಿ. ಬಟ್ ಯಾರೋ ಒಬ್ಬ ಸ್ಟ್ರಾಂಗ್ ಪರ್ಸನ್ ಆಗಿದ್ದಾನಂದ್ರೆ ಅದ್ರ ಹಿಂದೆ ತುಂಬಾ ನೋವಿರುತ್ತೆ, ಅದು ಯಾರು ತೋರ್ಸ್ಕೊಳ್ಲಿಕ್ಕೆ ಹೋಗಲ್ಲ. ಹೇಳ್ತಾರಲ್ಲ, ಹೋಗಿ ಬಾತ್ರೂಮಲ್ಲಿ ಹೇಳ್ತಾರೆ ಬಿಟ್ರೆ ಹೊರಗಡೆ ಅವ್ರು ತೋರ್ಸ್ಕೊಳಲ್ಲ, ಹೊರಗಡೆ ಸ್ಟ್ರಾಂಗ್ ಆಗೇ ಇರ್ತಾರೆ. ತುಂಬಾ ಹತ್ತಿದ್ದೀನಿ. ಓಕೆ, ನಂಗಂದ್ರೆ ಫಸ್ಟ್ ಟೈಮ್ ನಾ ಬೆಂಗಳೂರಿಗೆ, ಫಸ್ಟ್ ಟೈಮ್ ನಾ ಬೆಂಗಳೂರು ನೋಡ್ತಾ ಇರೋದು. ಶೃಂಗೇರಿನೇ ನಮ್ಗೆ ಸಿಟಿ, ಬೆಂಗಳೂರು ಅಂದ್ರೆ ಶೃಂಗೇರಿನೇ ಒಂದು ಸಿಟಿ ತರ ನಮ್ಗೆ ಅನಿಸ್ತಾ ಇತ್ತು.
ಬೆಂಗಳೂರಿಗೆ ನಾನು ಅವತ್ತು ನೈಟ್ ಡಿಸೈಡ್ ಮಾಡಿದೆ, ಓಕೆ ನಾವು ಬೆಂಗಳೂರಿಗೆ ಹೋಗೋಣ. ಏನಕ್ಕಂದ್ರೆ ತುಂಬ ಜನ ನಾವು ಊರಲ್ಲಿ ನೋಡಿದ್ದೆ ಹಳೆ ಟೈಮಲ್ಲಿ, ಅಂದರೆ ಹೋಟೆಲಿಗೆ ಹೋಗಿ ಇಂಪ್ರೂವ್ ಆಗಿ ಬಂದಿದ್ದವ್ರು ನಾನು ನೋಡಿದ್ದೆ. ಹೋಟೆಲಿಗೆ ಹೋಗ್ತಾ ಇದ್ರು, ತುಂಬ ಬಂದಾದ್ಮೇಲೆ ತುಂಬ ರಿಚ್ ಆಗ್ತಾ ಇದ್ರು, ಇಲ್ಲ ಏನೋ ಒಂದು ಬೆಳವಣಿಗೆ ಕಾಣಿಸ್ತಾ ಇತ್ತು. ಸೊ ನಾನು ಅನ್ಕೊಂಡೆ ಬೆಂಗಳೂರಲ್ಲಿ ಏನೋ ಒಂದಿದೆ, ಇಂಪ್ರೂವ್ಮೆಂಟ್ ಆಗ್ಬೋದು ಅಂತ. ಬಟ್ ಅವಾಗ ಏನೋ ನಮ್ಮ ಮೇನು ಅಲ್ಲಿಗೆ ಹೋಗ್ಲಿಕ್ಕೆ ದುಡ್ಡು ಬೇಕಾಗಿತ್ತು, ದುಡ್ಡಿದ್ದಿಲ್ಲ ನನ್ನ ಹತ್ರ. ಸೊ ಏನು ಮಾಡಿದೆ, ಹಳೆ ಮನೆಯಲ್ಲಿ ಆ್ಯಕ್ಚುಲಿ ಜಗಲಿ ರೂಮಲ್ಲಿ ಅಪ್ಪನ ಜೋಬಿಂದ ದುಡ್ಡು ನೋಡಿದ್ದೆ ನಾನು, ತೆಗೆದೆ ಒಂದು 250 ರೂಪಾಯಿ ಇತ್ತು. ಅವಾಗ ರೆಡ್ ಬಸ್ ನಮ್ಮ ಪ್ರಕಾರ ಅವಾಗ ಒಂದು 223 ರೂಪಾಯಿ ಎಷ್ಟೋ ಸಮಥಿಂಗ್ ಇತ್ತು ಯಾವುದು ಬೆಂಗಳೂರಿಗೆ ಹೋಗ್ಲಿಕ್ಕೆ. ಸೊ 250 ರೂಪಾಯಿ ತಗೊಂಡೆ, ರೆಡ್ ಬಸ್ ಹತ್ತಿದೆ. ನಾನು ನೈಟ್ ಹತ್ಲಿಕ್ಕಾಗಿಲ್ಲ, ಏನಕ್ಕಂದ್ರೆ ಮನೇಲಿ ಹೇಳಿ ಹೋಗೋ ಥರ ಇದ್ದಿಲ್ಲ, ಕದ್ದು ಓಡೋಗ್ಬೇಕಾಗಿತ್ತು. ಬಟ್ ಫೈನ್ ಟೈಮ್ ಸಿಕ್ಕಿದ್ದಿಲ್ಲ ನನಗೆ. ಸೊ ಮಾರ್ನಿಂಗ್ ಎಲ್ಲ ಪ್ಲಾನ್ ಮಾಡಿ ಮಾರ್ನಿಂಗ್ ಬಿಟ್ಟೆ. ಒಂದು ಇನ್ನೂ ನೆನಪಿದೆ ನನಗೆ, 9 ಹಾಕ್ಬಿಟ್ಟಿದ್ದೀನಿ, 9:10 ಹಾಕ್ಬಿಟ್ಟಿದ್ದೀನಿ ಅನ್ಸುತ್ತೆ. ಬಿಟ್ಟಿದ್ದೀನಿ ಕಿಗ್ಗ, ಇದು ಕೆಲ್ಲಾರಿಂದ ಬಸ್ಸಿಗೆ ಹೋಗಿದ್ದೀನಿ. ಆಮೇಲೆ ರೆಡ್ ಬಸ್ ಹತ್ತಿದ್ದೀನಿ ಶೃಂಗೇರಿಲಿ. ಅದು ನಿಯರ್ಲಿ 11 o'clock ಅನ್ಸುತ್ತೆ. 11 o'clock red bus reach ಆಗಿರೋದು ನೈಟ್ 8 o'clock ಹಂಗೆ ರೀಚ್ ಆಗಿದೆ. ಇದೇನು ಕೇಳ್ತಾ ಇದ್ದೀನಿ ಅಂದ್ರೆ ತುಂಬಾ ವರ್ಸ್ಟ್ ಸಿಚುವೇಶನ್ ಆಯ್ತು. ಅಂದ್ರೆ ನಾನು ನೈಟ್ ಬಿಟ್ಟಿದ್ರೆ ನಾನು ಮಾರ್ನಿಂಗ್ ರೀಚ್ ಆಗ್ತಾ ಇದ್ದೆ. ಮಾರ್ನಿಂಗ್ ಬೆಂಗಳೂರಿಗೆ ಹೋದಾಗ ಏನೋ ಒಂದು ಮಾಡ್ಬೋದು ಕಾಂಟ್ಯಾಕ್ಟ್ ಅಲ್ಲಿ. ಕಾಂಟ್ಯಾಕ್ಟ್ ಅಂದ್ರೆ ಏನೋ ಒಂದು ಯಾರ ಹತ್ರ ಕೇಳಿ ಏನೋ ಒಂದು ಹೆಲ್ಪ್ ತಗೊಬೋದು. ಬಟ್ ನಾನು ಮಾರ್ನಿಂಗ್ ಬಿಟ್ಟು ನಾನು ನೈಟ್ ರೀಚ್ ಆದೆ. ನೈಟ್ ರೀಚ್ ಆದ ಏನಾಯ್ತು ಅಂದ್ರೆ ಅವಾಗ ಸ್ವಲ್ಪ ಮಳೆಗಾಲ ಥರ ಇತ್ತು. ರೀಚ್ ಆದಾಗ ಬೆಂಗಳೂರು ಫಸ್ಟ್ ಟೈಮ್ ಬೆಂಗಳೂರು ನಾನು ಕಾಲು ಇಡ್ತಾ ಇರೋದು. ಏನು ಮಾಡೋದು ಅನ್ನೋದು ಏನೋ ಗೊತ್ತಿಲ್ಲ. ನಿಯರ್ಲಿ ಒಂದು 220 ರೂಪಾಯಿ ಬಸ್ ಚಾರ್ಜ್ ಅನ್ಸುತ್ತೆ, ಒಂದು 18 ರುಪೀಸ್ ನನ್ನ ಕೈಯಲ್ಲಿತ್ತು, 28 ರುಪೀಸ್ ಅನ್ಸುತ್ತೆ ಕೈಯಲ್ಲಿತ್ತು. ಬೆಂಗಳೂರು ಇಳಿದಾಗ ಏನು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಕೈಯಲ್ಲಿ ದುಡ್ಡಿಲ್ಲ, ವಾಪಸ್ ಬರೋಣ ಅನ್ನೋ ಲೆವೆಲಿಗೆ ಆಗೋಯ್ತು.